ಮ್ಯಾಕ್ಸ್ ರಿಲೀಸ್ ಆಗಿ 25 ದಿನ ಕಂಪ್ಲೀಟ್ ಆದರೂ ಹವಾ ಇನ್ನೂ ಕಡಿಮೆ ಆಗಿಲ್ಲ. ಸೆಲೆಬ್ರೇಷನ್ ನಡೀತಾನೆ ಇದೆ. ಎಲ್ಲ ಕಡೆನೂ ಫ್ಯಾಮಿಲಿ ಆಡಿಯನ್ಸ್ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡ್ತಾ ಇರೋದು ನಿಜಕ್ಕೂ ಖುಷಿಯ ವಿಚಾರ. ಬರೋಬ್ಬರಿ 125 ಕೋಟಿಗಿನ ಹೆಚ್ಚು ಕಲೆಕ್ಷನ್ ಮಾಡ್ತಾ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ ಕಿಚ್ಚನ ಮ್ಯಾಕ್ಸ್. ಖಾಲಿ ಹೊಡಿತಿದ್ದಂತಹ ಥಿಯೇಟರ್ಗಳೆಲ್ಲ ಹೌಸ್ಫುಲ್ ಆಗಿದೆ ಅಂದರೆ ಅದಕ್ಕೆ ಕಾರಣ ಮ್ಯಾಕ್ಸ್ ಸಿನಿಮಾ. ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಡೈರೆಕ್ಷನ್, BGM, action wise ಎಲ್ಲ ಆಕ್ಟರ್ಸ್ ಕ್ಯಾರೆಕ್ಟರ್ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಎಲ್ಲವನ್ನ ಕನ್ಸಿಡರ್ ಮಾಡಿದರೆ ಈ ವರ್ಷದ ಬೆಸ್ಟ್ ಸಿನಿಮಾ ಮ್ಯಾಕ್ಸ್ ಅಂದರೆ ಖಂಡಿತ ತಪ್ಪಲ್ಲ. ಒಂದಂತೂ ಸತ್ಯ, ಕಿಚ್ಚನ ಈ ಒಂದು ಪರ್ಫಾರ್ಮೆನ್ಸ್ಗೆ ಈ ವರ್ಷ ನ್ಯಾಷನಲ್ ಅವಾರ್ಡ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. 2024ರ ಜನ ಮೆಚ್ಚಿದ ನಾಯಕ ನಟ ಕಿಚ್ಚ ಸುದೀಪ್ ಅವರು ಅಂತ ಹೇಳೋದಕ್ಕೆ ಹೆಮ್ಮೆ ಇದೆ. ಜೊತೆಗೆ ಎಲ್ಲ ವರ್ಗದಲ್ಲೂ ಅವಾರ್ಡ್ ಸಿಗಬೇಕಾದಂತಹ ಪರ್ಫೆಕ್ಟ್ ಸಿನಿಮಾ ಅಂತಾನೆ ಹೇಳ್ಬೋದು. ಹಾಗಾಗಿ ಮ್ಯಾಕ್ಸ್ ಬರೀ ಬ್ಲಾಕ್ ಬಸ್ಟರ್ ಸೂಪರ್ ಹಿಟ್ ಚಿತ್ರ ಮಾತ್ರ ಅಲ್ಲ, ಫ್ಯಾಮಿಲಿ ಆಡಿಯನ್ಸ್ ಕೂಡ ಸಿಕ್ಕಾಪಟ್ಟೆ ಇಷ್ಟಪಟ್ಟಿರುವಂತಹ ಸಿನಿಮಾ. ಮ್ಯಾಕ್ಸ್ ಪ್ರೀಕ್ವೆಲ್ ಬರಬೇಕನ್ನೋದು ನಮ್ಮ ಅಭಿಪ್ರಾಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.